ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದಿನ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಪವಿತ್ರ Quran ನ ಸೂರತುಲ್ ಬಕ್ರಾ ಇದೆಯಲ್ಲ, ಅದರ 73ನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ. ನಮ್ಮ ಇವತ್ತಿನ ಮಾತುಕತೆಗೆ ಆಧಾರ ಒಂದು ಲೇಖನ. ಅದರಲ್ಲಿ ಈ ಆಯತ್ತಿದೆ, ಅದರ ಕನ್ನಡ ಅರ್ಥ ಇದೆ, ಆಮೇಲೆ ಒಂದು ಸರಳವಾದ ವಿವರಣೆ ಅಂದ್ರೆ ತಫ್ಸೀರ್, ಮತ್ತೆ ನಮ್ಮ ದಿನನಿತ್ಯದ ಜೀವನಕ್ಕೆ ಬೇಕಾಗುವ ಕೆಲವು ಪಾಠಗಳು ಇವೆ. ನಮ್ಮ ಗುರಿ ಏನು ಅಂದ್ರೆ ಈ ಆಯತ್ನ ನಿಜವಾದ ಸಂದೇಶವನ್ನ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಅದರ ಹಿಂದಿನ ಕಥೆಯನ್ನ ತಿಳ್ಕೊಂಡು ಅದರಿಂದ ಸಿಗುವ ಮಾರ್ಗದರ್ಶನವನ್ನ ಹೇಗೆ ನಮ್ಮ ಜೀವನದಲ್ಲಿ ತರ್ಬೋದು ಅಂತ ನೋಡೋದು. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ?
ವಾಲೈಕುಮ್ ಅಸ್ಸಲಾಂ ವರಹ್ಮತುಲ್ಲಾಹಿ ವಬರಕಾತು. ಖಂಡಿತ ಖಂಡಿತ. ಸೂರತುಲ್ ಬಖರಾ ಅಂದ್ರೆ ನಿಮಗೆ ಗೊತ್ತೇ ಇದೆ, Quran ನ ಅತಿ ದೊಡ್ಡ ಸೂರಾಗಳಲ್ಲಿ ಒಂದು, ತುಂಬಾ ತುಂಬಾ ಮುಖ್ಯವಾದ್ದು ಕೂಡ. ಅದರ ಹೆಸರು ಬಖ್ರಾ ಅಂದ್ರೆ ಹಸು ಅಂತ. ಅದುವೇ ನಮಗೆ ಆ ಅಧ್ಯಾಯದಲ್ಲಿ ಬರೋ ಒಂದು ಮುಖ್ಯ ಘಟನೆಯ ಸುಳು ಕೊಡುತ್ತೆ ನೋಡಿ. ಇನ್ನು ನೀವು ಹೇಳಿದ ಈ 73ನೇ ಆಯತ್ತಿದೆಯಲ್ಲ, ಇದು ತುಂಬಾ ಗಹನವಾದ ವಿಷಯಗಳನ್ನ ಮುಟ್ಟುತ್ತೆ. ಅಂದ್ರೆ ಮುಖ್ಯವಾಗಿ ಅಲ್ಲಾಹನ ಶಕ್ತಿ, ಅವನ ಚಿಹ್ನೆಗಳು, ಅಂದ್ರೆ ಆಯತ್ ಅಂತಾರಲ್ಲ ಅದು, ಮತ್ತೆ ಸಾವಿನಂತರದ ಪುನರುತ್ಥಾನ, ಆ ಸತ್ಯದ ಬಗ್ಗೆ ಹೇಳುತ್ತೆ. ಇದು ಬರೀ ಒಂದು ಕಥೆಯಲ್ಲ, ಅದಕ್ಕಿಂತ ದೊಡ್ಡ ಸತ್ಯಗಳನ್ನ ಹೇಳೋ ಪ್ರಯತ್ನ.
ಹೌದು, ಆ ದೊಡ್ಡ ಸತ್ಯಗಳನ್ನ ತಿಳಿಯೋಕೆ ಮೊದಲು ಆ ಆಯತ್ತನ್ನೇ ಸರಿಯಾಗಿ ಕೇಳಿಸ್ಕೊಳ್ಳೋಣ. ನಾನೀಗ ಓದ್ತೇನೆ, ಕೇಳಿ. ಫಕುಲ್ನ ಎದ್ರಿಬುಹಾ ಬಿ ಬಹತಿಹಾ ಕೆಜಾಲಿಕ ಯುಹ್ಯ ಲಾಹುಲ್ ಮೌತ ವಯುರೀಕುಂ ಆಯಾತೀಹಿ ಲಾಲ್ಲಕುಂ ತಾಕಲೂನ್. ಇದರ ಕನ್ನಡ ಅನುವಾದ ಹೀಗಿದೆ ನೋಡಿ. ನಾವು ಹೇಳಿದೆವು, ಅದರ ಅಂದ್ರೆ ಬಲಿ ಕೊಟ್ಟ ಹಸುವಿನ ಒಂದು ಭಾಗದಿಂದ ಆ ಸತ್ತ ದೇಹಕ್ಕೆ ಹೊಡೆಯರಿ. ಹೀಗೆ ಅಲ್ಲಾಹ್ ಸತ್ತವರನ್ನು ಜೀವಂತಗೊಳಿಸುತ್ತಾನೆ ಮತ್ತು ತನ್ನ ಚಿಹ್ನೆಗಳನ್ನು sinais ನಿಮಗೆ ತೋರಿಸುತ್ತಾನೆ, ನೀವು ಬುದ್ಧಿ ಉಪಯೋಗಿಸುವಂತೆ ಅಥವಾ ವಿಷಯವನ್ನ ಅರಿತುಕೊಳ್ಳುವಂತೆ. ಇಲ್ಲಿ ಮೂರು ವಿಷಯಗಳು ಸ್ಪಷ್ಟವಾಗಿ ಕಾಣಿಸ್ತಿವೆ ಅಲ್ವಾ? ಒಂದು, ಆಜ್ಞೆ, ಹಸುವಿನ ಭಾಗದಿಂದ ಹೊಡಿಬೇಕು ಅಂತ. ಎರಡು, ಅದರ ಫಲಿತಾಂಶ, ದೇವರು ಸತ್ತವರನ್ನ ಜೀವಂತ ಮಾಡೋದನ್ನ ತೋರ್ಸೋದು. ಮೂರು, ಅದರ ಉದ್ದೇಶ, ಜನರು ತಮ್ಮ ಬುದ್ಧಿ ಉಪಯೋಗಿಸಿ ಅರ್ಥ ಮಾಡ್ಕೊಳ್ಳಿ ಅಂತ. ತುಂಬಾ ನೇರವಾದ ಮಾತು.
ಹೌದು, ತುಂಬಾ ನೇರವಾಗಿದೆ. ಆದ್ರೆ ಇದರ ಹಿಂದಿನ ಕತೆ ಗೊತ್ತಾದ್ರೆ ಆವಾಗ ಈ ಆಯತನ ಮಹತ್ವ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಕತೆ ಶುರುವಾಗುತ್ತೆ ನೋಡಿ. ನಮ್ಮ ಆ ಮೂಲ ಲೇಖನ ಹೇಳೋ ಹಾಗೆ ಇದು ಬನಿ ಇಸ್ರಾಯೇಲ್ ಅಂತ ಒಂದು ಜನಾಂಗ ಇತ್ತಲ್ಲ, ಅವರಲ್ಲಿ ನಡೆದ ಒಂದು ಘಟನೆಯ ಮುಂದುವರಿಕೆ. ಅವರಲ್ಲಿ ಏನಾಯಿತು ಅಂದ್ರೆ, ಒಬ್ಬ ವ್ಯಕ್ತಿ ಸತ್ತು ಹೋಗಿದ್ದ. ಹೇಗೆ ಸತ್ತ ಅಂತ ಗೊತ್ತಿಲ್ಲ, ಯಾರು ಕೊಂದ್ರು ಅಂತನೂ ಗೊತ್ತಿಲ್ಲ. ಒಂಥರ ನಿಗೂಢ ಸಾವು.
ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿತ್ತು ಅವ್ರಿಗೆ. ಆಗ ಅಲ್ಲ ಅವ್ರಿಗೆ ಒಂದು ಹಸುವನ್ನ ಬಲಿ ಕೊಡೋಕೆ ಹೇಳಿದೆ. ಆದ್ರೆ ಅವರು ತಕ್ಷಣ ಒಪ್ಕೊಳ್ಳಿಲ್ಲ. ಬದಲಿಗೆ ಸುಮ್ಸುಮ್ನೆ ಪ್ರಶ್ನೆ ಕೇಳ್ತಾ ಹೋದ್ರು. ಹಸು ಹೇಗಿರ್ಬೇಕು, ಬಣ್ಣ, ವಯಸ್ಸು, ಈ ತರಹ ಎಲ್ಲ.
ಓ ಹೌದಾ, ಸುಮ್ನೆ ಕಾಂಪ್ಲಿಕೇಟ್ ಮಾಡ್ಕೊಂಡ್ರು ಹಾಗಾದ್ರೆ.
ಹೌದು, ಸ್ವಲ್ಪ ಹಾಗೆ ಆಯ್ತು. ಕೊನೆಗೆ ತುಂಬಾ ಕಷ್ಟಪಟ್ಟು ಅಲ್ಲಾ ಹೇಳಿದಂಥ ಹಸುವನ್ನ ಹುಡುಕಿ ಬಲಿ ಕೊಟ್ರು. ಆಮೇಲೆ ಬಂತು ನೋಡಿ ಈ ಆಯತ್ತನ ಆಜ್ಞೆ. ಅದೇ, ಬಲಿ ಕೊಟ್ಟ ಹಸುವಿನ ಒಂದು ಭಾಗ ತಗೊಂಡು ಆ ಸತ್ತೋಗಿದ್ದ ವ್ಯಕ್ತಿಯ ದೇಹಕ್ಕೆ ಹೊಡೆಯಿರಿ ಅಂತ. ತಫ್ಸೀರ್ಗಳಲ್ಲಿ ವಿವರಿಸೋ ಹಾಗೆ ಅವರು ಹಾಗೆ ಮಾಡಿದ ತಕ್ಷಣ ಅಲ್ಲಾಹನ ಅನುಮತಿಯಿಂದ ಆ ಸತ್ತ ವ್ಯಕ್ತಿ ಒಂದು ಕ್ಷಣ ಜೀವಂತವಾಗಿ ಎದ್ದು ನಿಂತ.
ನಿಜವಾಗ್ಲೂ?
ಹೌದು, ಎದ್ದು ನಿಂತು ತನ್ನನ್ನು ಕೊಂದಿದ್ಯಾರು ಅಂತ ಹೇಳಿ ಮತ್ತೆ ಸತ್ತು ಹೋದನಂತೆ. ಇದರ ಮುಖ್ಯ ಉದ್ದೇಶ ಆ ಕೊಲೆ ರಹಸ್ಯ ಭೇದಿಸೋದು ಒಂದೇ ಆಗಿರ್ಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಸತ್ತವ್ರನ್ನ ಮತ್ತೆ ಜೀವಂತಗೊಳಿಸೋ ತನ್ನ ಅಪಾರ ಶಕ್ತಿಯನ್ನ, ಅಂದ್ರೆ ಅದಕ್ಕೆ ಪ್ರಶ್ನೆನೇ ಇಲ್ಲ ಅನ್ನುವಂಥ ಶಕ್ತಿಯನ್ನ ಆ ಜನರಿಗೆ ಕಣ್ಣಾರೆ ತೋರಿಸ್ಬೇಕಾಗಿತ್ತು. ಬಹುಶಃ ಅವರು ಮೊದಲು ಹಿಂಜರಿದ್ರಲ್ಲ ಹಸು ವಿಷಯದಲ್ಲಿ, ಅದಕ್ಕೂ ಇದೊಂದು ಉತ್ತರ ಆಗಿತ್ತೇನೋ.
ವಾವ್, ಎಂಥ ಘಟನೆ ಇದು! ಒಂದು ಆಜ್ಞೆ, ಅದನ್ನ ಪಾಲಿಸಿದ್ದು, ಆಮೇಲೆ ಜೀವನ ಮರಣದ ಮೇಲೆ ಅಲ್ಲಾಹನಿಗಿರೋ ಹಿಡಿತದ ಒಂದು ನೇರ ಪ್ರದರ್ಶನ. ಇದು ಬರೀ ಒಂದು ಪವಾಡದ ಕಥೆ ಅಲ್ಲ ಅನ್ಸುತ್ತೆ ಅಲ್ವಾ? ಇದರ ಹಿಂದೆ ಇನ್ನೂ ದೊಡ್ಡ ಉದ್ದೇಶ ಇದೆ.
ಹೌದು, ನಮ್ಮ ಮೂಲ ಲೇಖನದಲ್ಲೂ ಅದನ್ನೇ ಹೇಳಿದ್ದಾರೆ. ಈ ಘಟನೆಯ ಉದ್ದೇಶ ಬರೀ ಜನರನ್ನು ಆಶ್ಚರ್ಯಪಡಿಸೋದಲ್ಲ, ಬದಲಿಗೆ ದೇವರ ಈ ಅಗಾಧ ಶಕ್ತಿಯನ್ನ ಕಣ್ಣಾರೆ ನೋಡಿದ್ಮೇಲೆ ಅದನ್ನ ಮನ್ಸಿಗೆ ತಗೊಂಡು ತಮ್ಮ ಜೀವನದಲ್ಲಿ ಇನ್ನು ಮುಂದೆ ಹೆಚ್ಚು ಭಕ್ತಿ, ಭಯ, ಶ್ರದ್ಧೆಯಿಂದ ಇರಬೇಕು ಅನ್ನೋದು. ಇಲ್ಲಿ ವಿಷಯ ಇನ್ನಷ್ಟು ಆಳವಾಗುತ್ತೆ ನೋಡಿ. ಆ ತಫ್ಸೀರ್ನಿಂದ ನಮಗೆ ಸಿಗೋ ಪಾಠ ಏನಂದ್ರೆ, ಅಲ್ಲಾಹ್ ತೋರ್ಸೋ ಇಂಥ ಚಿಹ್ನೆಗಳು ಅಥವಾ sinais ಅಂತೀವಲ್ಲ, ಅವು ನಮ್ಮ ನಂಬಿಕೆಯನ್ನ ಅಂದ್ರೆ ಫೇತನ್ನ ಗಟ್ಟಿ ಮಾಡ್ತವೆ. ಜೊತೆಗೆ ನಮ್ಮ ಬುದ್ಧಿವಂತಿಕೆ ಅಂದ್ರೆ ವಿಸ್ಡಮ್, ವಿಷಯಗಳನ್ನ ಗ್ರಹಿಸೋ ಶಕ್ತಿ ಅದನ್ನು ಹೆಚ್ಚಿಸ್ತವೆ. ಅಂದ್ರೆ ನಾವು ಬರೀ ಕಣ್ಣಿಂದ ನೋಡೋದಲ್ಲ, ನಮ್ಮ ಹೃದಯ ಮತ್ತು ಬುದ್ಧಿಯಿಂದನೂ ನೋಡೋದನ್ನ ಕಲಿಬೇಕು ಅನ್ನೋ ಹಾಗೆ.
ಕರೆಕ್ಟ್. ಆ ತಿಳುವಳಿಕೆ ಬಂದಾಗ ಅದು ಸುಮ್ನೆ ತಲೇಲಿರೋದಲ್ಲ, ಅದು ನಮ್ಮ ಕೆಲ್ಸಗಳಲ್ಲಿ ಕಾಣ್ಬೇಕು. ಅಂದ್ರೆ ಪ್ರಾಮಾಣಿಕತೆ, ಸಿನ್ಸಿಯಾರಿಟಿ ಅಂತೀವಲ್ಲ ಅದು, ಮತ್ತೆ ಅಲ್ಲಾಹನ ಆಜ್ಞೆಗಳಿಗೆ ವಿಧೇಯತೆ ಅಂದ್ರೆ ಒಬೀಡಿಯನ್ಸ್. ಕೇವಲ ಓ ಅದ್ಭುತ ಅಂದು ಸುಮ್ನಾಗೋದಲ್ಲ, ಬದ್ಲಿಗೆ ಈ ಅದ್ಭುತದಿಂದ ನಾನೇನ್ ಕಲಿಬೇಕು, ನನ್ನ ಜೀವನದಲ್ಲಿ ಏನು ಬದಲಾವಣೆ ತರಬೇಕು ಅಂತ ಯೋಚಿಸೋದು ಮುಖ್ಯ ಅಲ್ವಾ?
ಹೌದು ಹೌದು, ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ಈ ಘಟನೆ ಮತ್ತು ಈ ಆಯತ್ನಿಂದ ನಾವು ಕಲಿಯೋ ಪಾಠಗಳು ಇವತ್ತಿನ ನಮ್ಮ ಜೀವನಕ್ಕೂ ಅಷ್ಟೇ ಮುಖ್ಯ. ಆ ಲೇಖನದಲ್ಲಿ ಒಂದು 5 ಮುಖ್ಯ ಪಾಠಗಳನ್ನು ಹೇಳಿದ್ದಾರೆ. ಒಂದೊಂದಾಗಿ ನೋಡೋಣ. ಮೊದಲನೇದು, ದೇವರ ಚಿಹ್ನೆಗಳು ನಮಗೆ ಪಾಠ ಕಲಿಸುತ್ತವೆ, ನಮ್ಮ ನಂಬಿಕೆ ಮತ್ತು ಬುದ್ಧಿವಂತಿಕೆಯನ್ನು ಹೆಚ್ಚಿಸ್ತವೆ. ಅಂದ್ರೆ ನಮ್ಮ ಸುತ್ತಮುತ್ತ ನಡೆಯೋ ಘಟನೆಗಳು, ಈ ಪ್ರಕೃತಿಯ ನಿಯಮಗಳು, Quran ನ ಮಾತುಗಳು, ಇವೆಲ್ಲ ಅಲ್ಲಾಹನ ಅಸ್ತಿತ್ವ, ಅವನ ಶಕ್ತಿ, ಅವನ ಜ್ಞಾನದ ಕಡೆಗೆ ಬೆರಳು ತೋರಿಸೋ ಚಿಹ್ನೆಗಳು. ಇವುಗಳ ಬಗ್ಗೆ ಆಳವಾಗಿ ಯೋಚನೆ ಮಾಡಿದರೆ ನಮ್ಮ ನಂಬಿಕೆ, ತಿಳುವಳಿಕೆ ತಾನಾಗೆ ಹೆಚ್ಚುತ್ತೆ.
ನಿಜ.
ಎರಡನೇ ಪಾಠ, ಭಕ್ತಿಯೊಂದಿಗೆ ದೇವರ ಆದೇಶವನ್ನು ಪಾಲಿಸಿ. ಆ ಬನಿ ಇಸ್ರಾಯೇಲ್ ಜನ ಹಸುವಿನ ವಿಷಯದಲ್ಲಿ ಮೊದಲು ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರಲ್ಲ, ಅದು ನಮಗೆ ಪಾಠ. ದೇವರ ಆಜ್ಞೆ ಕೆಲವೊಮ್ಮೆ ನಮಗೆ ಅರ್ಥ ಆಗದೇ ಇರಬಹುದು ಅಥವಾ ಕಷ್ಟ ಅನಿಸಬಹುದು. ಆದರೂ ಅದನ್ನ ಪೂರ್ತಿ ಭಕ್ತಿ ನಂಬಿಕೆಯಿಂದ ಪಾಲಿಸೋದ್ರಲ್ಲೇ ನಮ್ಮ ಒಳ್ಳೇದಿದೆ. ಅವರು ಕೊನೆಗೆ ಪಾಲಿಸಿದ್ದಕ್ಕೆ ಅಲ್ವಾ ಆ ಪವಾಡ ನಡೆದಿದ್ದು.
ಹೌದು ಹೌದು.
ಮೂರನೇದು, ಆಶ್ಚರ್ಯ ಮತ್ತು ಅದ್ಭುತಗಳು ದೇವರ ಶಕ್ತಿಯನ್ನು ತೋರಿಸುತ್ತವೆ. ಮನುಷ್ಯನ ಶಕ್ತಿಗೆ ಮೀರಿದ ಘಟನೆಗಳು, ಅಂದ್ರೆ ಇಲ್ಲಿ ಸತ್ತವರನ್ನ ಜೀವಂತ ಮಾಡಿದು, ಇಂಥವು ಅಲ್ಲಾನಿಗೆ ಯಾವುದೂ ಅಸಾಧ್ಯ ಇಲ್ಲ ಅಂತ ನಮಗೆ ನೆನ್ಪು ಮಾಡ್ತವೆ. ಇದು ಅವನ ಆ ಕುನ್ ಫಯಕೂನ್, ಆಗು ಅಂದ್ರೆ ಆಗುತ್ತೆ ಅನ್ನೋ ಶಕ್ತಿಗೆ ಒಂದು ಉದಾಹರಣೆ.
ಸರಿ.
ನಾಲ್ಕನೇ ಪಾಠ, ವಿಧೇಯತೆ ಮತ್ತು ನಿಷ್ಠೆ ಯಶಸ್ಸಿನ ಗುಟ್ಟು. ದೇವರ ಆಜ್ಞೆಗಳಿಗೆ ಪ್ರಾಮಾಣಿಕವಾಗಿ ಬದ್ಧರಾಗಿರೋದು, ಅವನ ಮೇಲೆ ಪೂರ್ತಿ ಭರವಸೆ ಇಡೋದು, ಇದುವೇ ಈ ಲೋಕದಲ್ಲೂ ಪರಲೋಕದಲ್ಲೂ ಯಶಸ್ಸು ಕಾಣೋ ದಾರಿ. ಇದು ಬರೀ ಆ ಕಾಲದ ಜನರಿಗೆ ಮಾತ್ರ ಅಲ್ಲ, ಎಲ್ಲಾ ಕಾಲದವರಿಗೂ ಅನ್ವಯ ಆಗುತ್ತೆ.
ಖಂಡಿತ.
ಇನ್ನು ಐದನೇದು, ದೇವರ ಚಿಹ್ನೆಗಳನ್ನು ಅರಿತು ಜೀವನದಲ್ಲಿ ಮಾರ್ಗದರ್ಶನ ಪಡೆಯಿರಿ. ಅಲ್ಲ ಬರೀ ದೊಡ್ಡ ದೊಡ್ಡ ಪವಾಡಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಪ್ರತಿದಿನದ ಜೀವನದಲ್ಲೂ ಚಿಹ್ನೆಗಳನ್ನ ಇಟ್ಟಿರ್ತಾನೆ. ಆ ಚಿಹ್ನೆಗಳನ್ನ ಗುರುತಿಸಿ ಅವುಗಳ ಅರ್ಥ ತಿಳ್ಕೊಂಡು ನಡೆದ್ರೆ ನಮ್ಮ ಜೀವನದ ದಾರಿ ಸುಲಭ ಆಗತ್ತೆ, ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕೆ ಸಹಾಯ ಆಗತ್ತೆ.
ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕೆ ಸಹಾಯ ಆಗತ್ತೆ. ಅಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಬರೋ ಸಣ್ಣ ಸಣ್ಣ ವಿಷಯಗಳನ್ನ ಕೂಡ ಚಿಹ್ನೆ ಅಂತ ನೋಡ್ಬೋದಾ? ಉದಾಹರಣೆಗೆ ನಮ್ಗೆ ಬರೋ ಒಂದು ಕಷ್ಟ, ಅಥವಾ ಇದ್ದಕ್ಕಿದ್ದ ಹಾಗೆ ಸಿಗೋ ಒಂದು ಸಹಾಯ, ಇಲ್ಲ ನಾವು ಕೇಳೋ ಒಂದು ಒಳ್ಳೆ ಮಾತು, ಇವುಗಳ ಹಿಂದೆ ಏನಾದ್ರೂ ಮೆಸೇಜ್ ಇರುತ್ತಾ?
ಖಂಡಿತ ಇರ್ಬೋದು.
ಬಹುಶಃ ಇವುಗಳನ್ನ ಬರೀ ಆಕ್ಸಿಡೆಂಟ್ ಅಥವಾ ಕೋಇನ್ಸಿಡೆನ್ಸ್ ಅಂತ ಬಿಟ್ಟುಬಿಡೋ ಬದಲು, ಇದ್ರಿಂದ ನಾನೇನು ಕಲಿಬಹುದು ಅಥವಾ ಇದು ನನ್ನನ್ನ ಯಾವ ಕಡೆ ಯೋಚನೆ ಮಾಡಕ್ ಹೇಳ್ತಿದೆ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳೋದೇ ಆ ಚಿಹ್ನೆಗಳನ್ನ ಅರಿಯೋ ಪ್ರಯತ್ನ ಇರಬಹುದೇನೋ ಅಲ್ವಾ? ಇದು ನಮ್ಮ ನಿರ್ಧಾರಗಳನ್ನ ಇನ್ನೂ ಕಾನ್ಷಿಯಸ್ ಆಗಿ ಮಾಡಕ್ ಹೆಲ್ಪ್ ಮಾಡಬಹುದು.
ಖಂಡಿತ ಖಂಡಿತ, ಒಳ್ಳೆ ಪಾಯಿಂಟ್ ಅದು.
ಹಾಗಾದ್ರೆ ಈ ಇಡೀ ಆಯತ್, ಅದರ ಹಿಂದಿನ ಕಥೆ, ಈ ಪಾಠಗಳು, ಇದೆಲ್ಲದರ ಒಟ್ಟು ಸಾರಾಂಶ ಅಂದ್ರೆ ಸೆಂಟ್ರಲ್ ಮೆಸೇಜ್ ಏನು ಅಂತ ಹೇಳ್ಬೋದು?
ಚಿಕ್ಕದಾಗಿ ಹೇಳೋದಾದ್ರೆ ಕತೆ ಹೀಗಿದೆ. ಬನಿ ಇಸ್ರಾಯೇಲ್ ಜನ ಅಲ್ಲಾಹನ ಆಜ್ಞೆ ಪಾಲಿಸಿ ಹಸುವನ್ನ ಬಲಿಕೊಟ್ರು. ಅದರ ಒಂದು ಭಾಗದಿಂದ ಸತ್ತ ದೇಹಕ್ಕೆ ಹೊಡೆದರು. ಆಗ ಅಲ್ಲಾಹ್ ಆ ವ್ಯಕ್ತಿಗೆ ಜೀವ ಕೊಟ್ಟ. ಇದರ ಮೂಲಕ ಸೃಷ್ಟಿಗಳ ಜೀವನ ಮತ್ತೆ ಸಾವಿನ ಮೇಲೆ ತನಗಿರೋ ಪೂರ್ತಿ ಅಧಿಕಾರವನ್ನ ಅವರಿಗೆ ತೋರ್ಸ್ಕೊಟ್ಟ. ಇದು ಬರೀ ಒಂದು ಮ್ಯಾಜಿಕ್ ಶೋ ಥರ ಇರಲಿಲ್ಲ, ಬದಲಿಗೆ ಸಾವಿನ ನಂತರ ಮತ್ತೆ ಎಬ್ಬಿಸೋಕೆ ಸಾಧ್ಯ ಇದೆ ಅನ್ನೋದನ್ನ ಮತ್ತೆ ತನ್ನ ಶಕ್ತಿಗೆ ಮಿತಿಯಿಲ್ಲ ಅನ್ನೋದನ್ನ ಸಾಬೀತು ಮಾಡೋ ಒಂದು ಸ್ಪಷ್ಟವಾದ ಅಲ್ಲಗಳೆಯೋಕಾಗದ ಚಿಹ್ನೆ, ಅಂದ್ರೆ ಆಯತ್ ಆಗಿತ್ತು.
ಹೌದು. ಮತ್ತು ಅದರ ಕೊನೆಯ ಗುರಿ ಏನು ಅಂದ್ರೆ, ಆ ಕಾಲದ ಜನ ಅಷ್ಟೇ ಅಲ್ಲ, ನಂತರ ಬರೋ ನಾವೆಲ್ಲರೂ ಅಲ್ಲಾಹನ ಈ ಶಕ್ತಿಯನ್ನ ಬರೀ ಒಂದು ಕಥೆಯಾಗಿ ಕೇಳಿ ಮರೆಯೋದಲ್ಲ, ಬದಲಿಗೆ ಇಂತಹ ಚಿಹ್ನೆಗಳಿಂದ ಪಾಠ ಕಲಿಬೇಕು, ನಮ್ಮ ಜೀವನವನ್ನ ಬುದ್ಧಿವಂತಿಕೆಯಿಂದ ನಡೆಸಬೇಕು.
ಇಲ್ಲಿ ಬುದ್ಧಿವಂತಿಕೆ ಅಂದ್ರೆ ಆಯತ್ನ ಕೊನೆಯಲ್ಲಿ ಹೇಳಿದ ಹಾಗೆ ಲಅಲ್ಲಕುಂ ತಕಿಲೂನ್ ಅಂದ್ರೆ ಅಲ್ಲಾಹನ ದಾರಿಯನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಮ್ಮ ಯೋಚನೆ, ನಮ್ಮ ಕೆಲಸಗಳನ್ನ ರೂಪಿಸ್ಕೊಳ್ಳೋದು.
ಸರಿ.
ಮತ್ತು ನಮ್ಮ ಮೂಲ ಲೇಖನದಲ್ಲಿ ಕೊನೆಗೆ ಹೇಳಿದ ಹಾಗೆ ಈ ತಿಳುವಳಿಕೆ, ಈ ಬುದ್ಧಿವಂತಿಕೆ ಬರೀ ತಲೆ ಓಡಿಸಿದ್ರೆ ಬರೋದಲ್ಲ, ಅದಕ್ಕೆ ಹೃದಯದಲ್ಲಿ ಅಲ್ಲಾಹನ ಭಯಭಕ್ತಿ ಇರ್ಬೇಕು. ನಮ್ಮ ಉದ್ದೇಶ, ನಮ್ಮ ಕೆಲಸಗಳಲ್ಲಿ ಶ್ರದ್ಧೆ ಅಂದ್ರೆ ಸಿನ್ಸಿಯಾರಿಟಿ ಇರ್ಬೇಕು. ಮತ್ತೆ ಅವನ ಆಜ್ಞೆಗಳಿಗೆ ಪ್ರಶ್ನೆ ಇಲ್ಲದೆ ಒಬೀಡಿಯನ್ಸ್, ವಿಧೇಯತೆ ಇರ್ಬೇಕು. ಇವೆಲ್ಲ ಸೇರಿದಾಗ ಮಾತ್ರ ಆ ಚಿಹ್ನೆಗಳ ನಿಜವಾದ ಅರ್ಥ ನಮಗೆ ಸಿಗುತ್ತೆ, ನಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆ ತರಲು ಸಾಧ್ಯ ಆಗುತ್ತೆ.
ಹೌದು.
ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮ್ಮ ಆ ಮೂಲ ಲೇಖನದಲ್ಲಿ ಒಂದು ದುವಾ ಅಂದ್ರೆ ಪ್ರಾರ್ಥನೆ ಇದೆಯಲ್ಲ, ಅದ್ ನೆನ್ಪಾಗ್ತಿದೆ. ಈ ಸಂದರ್ಭಕ್ಕೆ ಅದು ತುಂಬಾ ಸರಿ ಹೊಂದುತ್ತೆ ಅನ್ಸುತ್ತೆ. ಅದನ್ನ ಹೇಳ್ತೀನಿ. ಯಾ ಅಲ್ಲಾಹ್, ನಮಗೆ ನಿನ್ನ ಚಿಹ್ನೆಗಳನ್ನು ಅರಿಯುವ ತಿಳುವಳಿಕೆಯನ್ನು, ನಿಷ್ಠೆ ಮತ್ತು ಶ್ರದ್ಧೆಯಿಂದ ತುಂಬಿದ ಹೃದಯವನ್ನು ನೀಡು. ನಮ್ಮ ಎಲ್ಲಾ ಕಾರ್ಯಗಳಲ್ಲಿ ನಿನ್ನ ಮಾರ್ಗದರ್ಶನವನ್ನು ಅನುಸರಿಸುವ ಶಕ್ತಿಯನ್ನು ದಯಪಾಲಿಸು. ಆಮೇನ್.
ಆಮೇನ್. ತುಂಬಾ ಅರ್ಥಗರ್ಭಿತವಾದ ಪ್ರಾರ್ಥನೆ. ನಿಜವಾಗ್ಲೂ ನಾವಿವತ್ತು ಚರ್ಚೆ ಮಾಡಿದ ಎಲ್ಲ ಮುಖ್ಯ ಅಂಶಗಳು ಇದರಲ್ಲಿವೆ. ಚಿಹ್ನೆಗಳನ್ನು ಅರಿಯೋ ಶಕ್ತಿ, ನಿಷ್ಠೆ, ಶ್ರದ್ಧೆ, ಆಮೇಲೆ ಅಲ್ಲಾಹನ ದಾರಿಯಲ್ಲಿ ನಡೆಯೋ ಶಕ್ತಿ. ಈ ಚರ್ಚೆ ಮುಗಿಸೋ ಮೊದಲು ಒಂದು ಯೋಚನೆ ಬರ್ತಾ ಇದೆ ಮನಸ್ಸಲ್ಲಿ. ಆಯತ್ನ ಕೊನೆಯಲ್ಲಿ ಲೆಅಲ್ಲಕುಂ ತಾಕಿಲೂನ್, ನೀವು ಬುದ್ಧಿ ಉಪಯೋಗಿಸುವಂತೆ ಅಂತ ಹೇಳಿದೆಯಲ್ಲ.
ಹೌದು.
ಇಲ್ಲಿ ನೋಡಿ, ಚಿಹ್ನೆಗಳನ್ನ ನೋಡೋದಕ್ಕೂ ಬುದ್ಧಿವಂತಿಕೆ ಅಥವಾ ತಿಳುವಳಿಕೆಯನ್ನ ಪಡೆಯೋದಕ್ಕೂ ಒಂದು ನೇರವಾದ ಲಿಂಕ್ ಕೊಟ್ಟಾಗಿದೆ. ಹಾಗಾದ್ರೆ ನಮ್ಮ ಜೀವನದಲ್ಲಿ ನಾವು ನೋಡೋ ಈ ಚಿಹ್ನೆಗಳು, ಅದು ದೇವರ ಪುಸ್ತಕದಲ್ಲಿರ್ಬೋದು, ಪ್ರಕೃತಿಯಲ್ಲಿ ಕಾಣ್ಬೋದು, ಅಥವಾ ನಮ್ಮ ಸ್ವಂತ ಅನುಭವಗಳಲ್ಲೇ ಇರ್ಬೋದು. ಅವನ್ನ ಬರೀ ನೋಡಿ ಸುಮ್ಮನಾಗದೆ ಅವನ್ನ ಹುಡುಕೋದು, ಅವುಗಳ ಬಗ್ಗೆ ಆಳವಾಗಿ ಯೋಚನೆ ಮಾಡೋದು, ಅವುಗಳ ಮಧ್ಯೆ ಇರೋ ಲಿಂಕ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋದು, ಈ ಇಡೀ ಪ್ರಾಸೆಸ್ ಇದೆಯಲ್ಲ, ಇದು ನಿಜವಾದ ಬುದ್ಧಿವಂತಿಕೆಯನ್ನ, ಒಂದು ಮೆಚುರಿಟಿಯನ್ನ ಹೇಗೆ ಬೆಳೆಸುತ್ತೆ? ಇದೊಂದು ನಾವು ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ತುಂಬಾ ಮುಖ್ಯವಾದ ಪ್ರಶ್ನೆ ಇದು. ಬರೀ ನೋಡೋದು ಬೇರೆ, ಅರಿತು ಬುದ್ಧಿ ಉಪಯೋಗಿಸೋದು ಬೇರೆ. ಈ ವ್ಯತ್ಯಾಸದ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡ್ಬೇಕು. ಸರಿ, ಸೂರತಲ್ ಬಖರಾದ 73ನೇ ಆಯತ್ ಬಗ್ಗೆ ಇವತ್ತು ನಾವು ಮಾಡಿದ ಈ ಆಳವಾದ ಚರ್ಚೆ ಎಲ್ರಿಗೂ ಏನಾದ್ರೂ ಉಪಯೋಗ ಆಗಿರಬಹುದು, ಹೊಸ ಯೋಚನೆಗಳಿಗೆ ದಾರಿ ಕೊಟ್ಟಿರಬಹುದು ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.